ಯಾವುದೋ ಒಂದು ಷಡ್ಯಂತ್ರದ ರೂಪವಾಗಿ, ಹುನ್ನಾರದ ರೂಪವಾಗಿ ಧರ್ಮಕ್ಷೇತ್ರ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೆಯೋಕ್ಕೆ ಹಲವಾರು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾರೆ. ಸಮೀರ್ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರ್ ಮತ್ತು ತಿಮರೋಡಿ, ಈಗ ಇತ್ತೀಚೆಗೆ ಎಂಟ್ರಿ ಆಗಿರೋದು ಸುಜಾತಾ ಭಟ್. ಈ ವಿಷಯವಾಗಿ ಇಷ್ಟೆಲ್ಲ ಬದಲಾವಣೆಗಳು, ಬೆಳವಣಿಗೆಗಳು ಆಗ್ತಾ ಇರೋದ್ರಿಂದ ವಿಶ್ವ ಹಿಂದೂ ಪರಿಷತ್ತಿಂದ ಹಲವಾರು ಪ್ರತಿಭಟನೆಗಳು ಹಮ್ಮಿಕೊಂಡಿದ್ವಿ. ಧರ್ಮಸ್ಥಳ ಕ್ಷೇತ್ರದ ಮಹತ್ವ ಉಳಿಬೇಕು, ಅದರ ಉತ್ಕೃಷ್ಟತೆ ಉಳಿಬೇಕು, ಅದರ ಶ್ರೇಷ್ಠತೆ ಉಳಿಬೇಕು ಅನ್ನೋ ಅಂಥ ದೃಷ್ಟಿಯಿಂದ ಕರ್ನಾಟಕ ರಾಜ್ಯದಾದ್ಯಂತ ಓಂ ನಮಃ ಶಿವಾಯ ಅಭಿಯಾನವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಒಂದು ವಾರ ಆಯಿತು, ಹೋದ ಸೋಮವಾರದಿಂದ ಪ್ರಾರಂಭ ಆಗಿದ್ದು ಈ ಶನಿವಾರದ ತನಕ, ಈ ಭಾನುವಾರದ ತನಕನೂ ನಾವು ಎಲ್ಲ ರಾಜ್ಯದ ಎಲ್ಲ ನಗರಗಳಲ್ಲಿ, ಹಳ್ಳಿಗಳಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆಗಳು ಬಹಳಷ್ಟಾಗಿದೆ. ಮತ್ತು ಈಗ ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಪಡಿಸೋದೇನೆಂದರೆ, ಯಾವ ಯಾವುದೋ ವ್ಯಕ್ತಿಗಳು, ಹೇಳ ಹೆಸರಿಲ್ಲದಂಥ ವ್ಯಕ್ತಿಗಳೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ ವಿಡಿಯೋ ಮಾಡಿ ಬಿಟ್ಟು ಎಲ್ಲರನ್ನೂ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಸರ್ಕಾರ ಏನು ಮಾಡ್ತಿದೆ, ಯಾರು ಏನೇ ಹೇಳಿದ್ರು ಕೇಳಿಕೊಂಡು ಅದಕ್ಕೆ ಕಾರ್ಯರೂಪಕ್ಕೆ ತರಲಿಕ್ಕೆ, ತನಿಖೆ ಮಾಡಲಿಕ್ಕೆ SIA ಸಮಿತಿ ರಚನೆ ಮಾಡೋದು ಹಾಗೆಲ್ಲ ಮಾಡ್ತಾ ಇದೆ. ಇದು ಅಪರಾಧ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಆಧಾರ ಇಲ್ಲದೇನೆ ಯಾವುದೋ ಒಂದು ಕ್ಷೇತ್ರದ ಬಗ್ಗೆ ತನಿಖೆ ಮೂಡಿಸೋದು ಅಂತ ಹೇಳಿದ್ರೆ ತಪ್ಪಲ್ವಾ ಇದು? ಅನಾಮಿಕಾ ಅಂತ ಬಿಟ್ಟು ಅನಾಮಿಕ ವ್ಯಕ್ತಿ ಒಬ್ಬ ಬಂದು ನಾನು ಅಷ್ಟೆಲ್ಲ ಗುಂಡಿ ತೋಡಿದ್ದೆ, ಇಷ್ಟು ಸಹ ಶವ ಹೂತಿದ್ದೀನಿ, ಹಾಗೆ ಹೀಗೆ ಅಂತ ಹೇಳಿ ಅವನನ್ನು ಇಟ್ಕೊಂಡು ಗುಂಡಿಗಳಲ್ಲೆಲ್ಲ ತೆಗೆದ್ರು. ಯಾವ ಗುಂಡಿಗಳಲ್ಲಿ ಏನೂ ಸಿಗಲಿಲ್ಲ. ಆದರೆ ಫಸ್ಟ್ ಆಫ್ ಆಲ್ ನೀನು ಮೊದಲು ಕಾನೂನು ರೀತ್ಯವಾಗಿ ಶವಗಳನ್ನ ಹೂತಿದ್ಯಾ, ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಆಗಿತ್ತಾ, ಇದನ್ನೆಲ್ಲ ಏನೂ ಪೂರ್ವಾಪರ ವಿಚಾರ ಮಾಡ್ದೇನೆ ಸಮಿತಿ ರಚನೆ ಮಾಡಿ ಮುಂದುವರೆದಿದ್ದಾರೆ. ಇದಕ್ಕೆಲ್ಲ ಸರ್ಕಾರದ ಬೊಕ್ಕಸದಿಂದ ಎಷ್ಟೆಲ್ಲ ಹಣ ಖರ್ಚಾಗುತ್ತೆ. ಸುಮಾರು 10-15 ಜನಗಳು ಅದ್ರ ಜೊತೆ ಓಡಾಡ್ತಿರ್ತಾರೆ, JCB ಅಂತೆ, ಅಧಿಕಾರಿಗಳಂತೆ, ಎಲ್ಲರೂ ಎಷ್ಟು ಸಮಯ ವೇಸ್ಟು, ದುಡ್ಡು ವೇಸ್ಟ್ ಆಗ್ತಾಯಿದೆ. ಇದಕ್ಕೆಲ್ಲ ವಿವೇಚನೆ ಇಲ್ಲದಂಗೆ ಈ ಸರ್ಕಾರ ಈ ಥರ ಮಾಡ್ತಾ ಇದೆಯಲ್ಲ ಅಂತ ನಮ್ಮ ಒಂದು ಒಕ್ಕೊರಲಿಂದ ಕರೆ ಮಾಡಿಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಈಗಲೇ ನಿಲ್ಲಿಸಬೇಕು. ಈ ದೊಂಬರಾಟ ಬಯಲಾಟಗಳನ್ನೆಲ್ಲ ನಿಲ್ಲಿಸಿ ರಾಜ್ಯದ ಅಭಿವೃದ್ಧಿ ಬಗ್ಗೆ, ಬೆಳವಣಿಗೆಗಳ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ಒಳ್ಳೆಯದು. ಇನ್ನೊಂದು ಅಂದರೆ, ಈಗ ಸೌಜನ್ಯ ಭಟ್ ಅನ್ನೋ ವ್ಯಕ್ತಿ ಬಂದು ನನ್ನ ಮಗಳು ಕಾಣೆಯಾಗಿದ್ಲು, ಅದು ಸಹ ತೀರ್ಕೊಟ್ಟು ಸಾರಿ ಸುಜಾತ ಭಟ್, ಸಾರಿ ತಮ್ಮ ಕ್ಷಮಿಸಿ, ಸುಜಾತ ಭಟ್ ಅವರು. ಆ ವ್ಯಕ್ತಿ ಈಗ ನಿನ್ನೆಯಿಂದ ಮತ್ತೆ ಉಲ್ಟಾ ಹೊಡೆದೆ, ನನಗೆ ಮಗಳೇ ಇಲ್ಲ, ನಾನು ಯಾರೋ ಪ್ರೆಷರಿಗೆ ನಾನು ಇದು ಮಾಡಿದೆ, ನನ್ನ ಆಸ್ತಿಗೋಸ್ಕರ ಮಾಡಿದೆ. ಇವೆಲ್ಲ ನೋಡ್ಕೊಂಡು ಹೇಗೆ ಸರ್ಕಾರ ಸುಮ್ಮನೆ ಕೂತಿದೆ ಅಂತ, ಪೊಲೀಸ್ ಡಿಪಾರ್ಟ್ಮೆಂಟ್ ಆದರೂ ಹೇಗೆ ಇವರನ್ನೆಲ್ಲ ಎಂಟರ್ಟೈನ್ ಮಾಡ್ತಾ ಇದೆ ಅಂತ. ಅಲ್ಲ, ವಿವೇಚನೆ ಇದ್ದವ್ರು ಯೋಚನೆ ಮಾಡ್ಬೇಕು ತಾನೆ ಇದನ್ನೆಲ್ಲ. ಹಾಗಾಗಿ ವಿಶ್ವ ಹಿಂದೂ ಪರಿಷತ್ತಿಂದ ಪ್ರತಿಭಟನೆ ಅಂತೂ ಹಮ್ಮಿಕೊಂಡಿದ್ವಿ, ಭಾಳಷ್ಟು ಕಡೆ ಆಗಿದೆ. ಇನ್ನೇನು ದೇವರೇ ಗತಿ ಅನ್ನೋ ದೃಷ್ಟಿಯಿಂದ ಓಂ ನಮಃ ಶಿವಾಯ ನಾಮಸ್ಮರಣೆಯೂ ಸಹ ಪಠಣನೂ ಸಹ ಮಾಡಿದೆ. ಲಕ್ಷಾನುಗಟ್ಟಲೆ ಆಗಿದೆ. ಒಂದೊಂದು ಕಡೆ ಮಾಡಿದಾಗಲೂ 100-200 ಜನ ಸೇರಿಕೊಂಡು 108 ಸಲ, ಅದನ್ನು 10 ಸಲ, 15 ಸಲ, 20 ಸಲ ಈ ಥರ ಪಠಣ ಮಾಡಿದೆ. 2 ಗಂಟೆ 3 ಗಂಟೆ ಹೀಗೆಲ್ಲ ಒಳ್ಳೇದಾಗಲಿ ಅನ್ನೋದು ಅದ್ರ ಪ್ರಭಾವನೇ ಇರಬೇಕು ಅಂತ ಕಾಣಿಸುತ್ತೆ. ಈಗ ಒಂದು ವಾರದಿಂದ ಈಗ ನಿಮಗೆ ಗೊತ್ತಾಗ್ತದೆ ಏನು ಬದಲಾವಣೆ ಆಗ್ತಾ ಇದೆ ಅಂತ. ಎಲ್ಲರೂ ಅಂದರೆ ಅರೆಸ್ಟ್ ಆಗಿದ್ದು, ವಾರೆಂಟ್ ಹೋಗಿದ್ದು, ಅವರು ಎಸ್ಕೇಪ್ ಆಗಿದ್ದವ್ರು ಬಂದು ತಾನೇ ಸರೆಂಡರ್ ಆಗಿದ್ದು, ಈಗ ನೋಡಿದ್ರೆ ಸುಜಾತ ಭಟ್ ಅವರು ನಾನು ಹೇಳಿದ ತಪ್ಪು ಅಂತ, ಇದೆಲ್ಲ ಬೆಳವಣಿಗೆ ನೋಡಿದ್ರೆ ದೇವರ ಮಹಿಮೆ, ಏನು ಸೃಷ್ಟಿಕರ್ತನ ಮಹಿಮೆ ಇದೆ ಅಂತ ನಾವೆಲ್ಲ ಒಪ್ಕೊಳ್ಳುವಂಥ ಮಾತು ನಡೀತಾ ಇದೆ. ಹಾಗಾಗಿ ಇದೂ ಸಹ ಇನ್ನೂ ಕೆಲವರು ವ್ಯಕ್ತಿಗಳಿರ್ತಾರೆ, ಏನೇ ಆದರೂ ನಾನು ಬಂಡಾಟ ನಾನು ಮಾಡೇ ಮಾಡ್ತೀನಿ, ನನ್ನ ದೃಷ್ಟಿಯಿಂದ ನಾನು ನೋಡ್ತೀನಿ ಅನ್ನೋರು ಇರ್ತಾರೆ. ಆ ವ್ಯಕ್ತಿಗಳಿಗೆ, ಆಡಳಿತ ನಡೆಸೋ ವ್ಯಕ್ತಿಗಳಿಗೆ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗದಳದಿಂದ ಆಗ್ರಹಪೂರ್ವಕವಾಗಿ ಮತ್ತೊಮ್ಮೆ ಕೇಳ್ತಾ ಇರೋದು, ದಯವಿಟ್ಟು ಇದನ್ನೆಲ್ಲ ಈ ಸಮಿತಿ ರಚನೆ ಮಾಡೋದು, ತನಿಖೆ ಮಾಡೋದು, ಇದನ್ನೆಲ್ಲ ಬಿಟ್ಬಿಡಿ, ಮುಂದಿನ ಕೆಲಸಗಳು ನೋಡ್ಕೊಳ್ತಾ ಹೋಗಬೇಕು. ಧರ್ಮಕ್ಷೇತ್ರ ಅಂದರೆ ಎಲ್ಲರಿಗೂ ಧರ್ಮಕ್ಷೇತ್ರ, ಎಲ್ಲರೂ ಇಲ್ಲಿ ಭಾರತ ದೇಶದಲ್ಲಿ ಇರೋರೆಲ್ಲ ಭಾರತೀಯತೆ ಇರೋರು, ಅಭಿಮಾನ ಇರೋರು, ಧರ್ಮದ ಬಗ್ಗೆ ಭಕ್ತಿ ಇರೋರು. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಏನವರು ಬೇರೆ ಬೇರೆ ಕಂಚಿ ಸ್ವಾಮೀಜಿಗಳಿಗೆ ಮಾಡಿದ್ದಾಗಲಿ, ಶಬರಿಮಲೆ ಅಯ್ಯಪ್ಪನಿಗೆ ಆಗಿದ್ದಾಗಲಿ, ಹೀಗೆ ಒಂದೊಂದಾಗಿ ಒಂದೊಂದಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ಆ ಟಾರ್ಗೆಟ್ ತಪ್ಪಿಸೋಕ್ಕೆ ಈಗ ನಮ್ಮ ಕರ್ನಾಟಕ ಸರ್ಕಾರ ಇದನ್ನು ಸರಿಯಾದ ರೀತಿ ಆ್ಯಕ್ಷನ್ ತಗೋಬೇಕು ಅಂತ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಶ್ರದ್ಧಾ ಕೇಂದ್ರಗಳ ಮೇಲೆ ಅಪಘಾತಗಳಾಗಿರೋದು ನಿದರ್ಶನ ಬೇಕಾದಷ್ಟಿದೆ. ತಿರುಪತಿ ಬೆಟ್ಟವನ್ನು ನಮ್ಮದೇ ಅಂತ ಹೇಳಿ 7 ಬೆಟ್ಟಗಳನ್ನು ಸ್ವಾಧೀನ ಮಾಡಿಕೊಂಡಂಥ ಆಗಿನ ಚೀಫ್ ಮಿನಿಸ್ಟ್ರು ಕೊನೆಗೆ ಏನು ಗತಿ ಆಯ್ತು ನಮಗೆಲ್ಲ ಗೊತ್ತಿದೆ. ಅದೇ ಬೆಟ್ಟದ ಮೇಲೆ ವಿಮಾನ ಅಪಘಾತದಲ್ಲಿ ಚಿತ್ರ ಚಿತ್ರರಾದರು. ಹಾಗೆ ಪೇಜಾವರ ಶ್ರೀಗಳ ಮೇಲೆ, ಸ್ವಾಮಿ ಅಮರನಾಥ ಸ್ವಾಮಿ ಮೇಲೆ, ಕಂಚಿ ಸ್ವಾಮಿಗಳ ಮೇಲೆ, ನಮ್ಮ ಜಿಲ್ಲೆಯ ರಾಮಚಂದ್ರಪುರ ಸ್ವಾಮಿಗಳ ಮೇಲೆ ಅನೇಕ ರೀತಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿರೋಂಥ ಹುನ್ನಾರ ನಡೀತಾನೆ ಇದೆ.
ಕಂಚಿ ಸ್ವಾಮಿಗಳು.
ಇವತ್ತು ಸರ್ಕಾರಕ್ಕೆ ಪ್ಯಾರಲ ಕಾರ್ಯವನ್ನು ಮಾಡ್ತಿರೋಂಥ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವ್ರನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಅವರು ಎದುರಿಗೆ ಬಂದರೆ ಸಾಕು, ಅಂಥ ಒಂದು ದೇವ್ರು ಬಂದಾಗುತ್ತೆ. ಅಂಥ ವ್ಯಕ್ತಿಯ ಬಗ್ಗೆ ಈ ರೀತಿಯಾದಂಥ ಸರ್ಕಾರ ಇವತ್ತು ಯಾವ ರೀತಿ ಮಾಡ್ತಾ ಇದೆ. ಇವತ್ತು ಸ್ತ್ರೀಶಕ್ತಿ ಅಂತ ಹೇಳಿ ಮಾಡಿ ಲಕ್ಷಾಂತರ ಹೆಣ್ಮಕ್ಕಳು ಇವತ್ತು ಬ್ಯಾಂಕ್ನಲ್ಲಿ ವ್ಯವಹಾರವನ್ನು ಮಾಡ್ತಾರೆ. ಅಷ್ಟು ರೀತಿಯಲ್ಲಿ ಕಾರ್ಯವನ್ನು ಮಾಡಿದಂಥ ಕೀರ್ತಿ ಇವತ್ತು ವೀರೇಂದ್ರ ಹೆಗ್ಗಡೆ ಸಲ್ಲಬೇಕು. ಆದರೆ ಇವತ್ತೇನಾಗ್ತಾ ಇದೆ, ಹಾಗೆ ಮುಜರಾಯಿ ಇಲಾಖೆ ಅಂತ ಬರುವಂಥ ಹಣಗಳನ್ನ ಬೇರೆ ವಿಧರ್ಮೀಯರಿಗಾಗಿ ಉಪಯೋಗ ಮಾಡ್ತೇವೆ ನಾವು.
ಯಾಕೆ? ಹಾಗಾಗಿ ವಿದೇಶದಲ್ಲಿ ಮಾಡ್ತಿರೋಂಥ ಅನೇಕ ಸಂಘಟನೆಗಳು ಬರುವಂಥ ಹಣವನ್ನು ನಮ್ಮ ಏನಾದರೂ ನಮ್ಮ ದೇವಸ್ಥಾನಗಳು ಏನಾದರೂ ಕೊಡ್ತಾರೆ? ಯಾಕೆ ಇದು ಹುನ್ನಾರ? ಇದನ್ನು ಪ್ರಶ್ನೆ ಮಾಡಿ ವಿಶ್ವ ಹಿಂದೂ ಪರಿಷತ್ ಅನೇಕ ವಿವಿಧ ವಿಚಾರದಲ್ಲಿ ಹೋರಾಟ ಮಾಡಿದ್ದು ನಮ್ಮ ಕಣ್ಮುಂದೆ ಇದೆ. ಅದು ಇತ್ತೀಚೆಗೆ ಆಗ್ತಿರೋ ಬೆಳವಣಿಗೆ ಇದು ಸೂಕ್ತವಾದಂಥ ಅಲ್ಲ. ಈಗ ಪರಮ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಇಡೀ 4 ಜಿಲ್ಲೆಗೆ ಸುತ್ತಮುತ್ತಿರೋಂಥ ಜಿಲ್ಲೆಗಳೇ ನೀರಾವರಿ ಇರ್ಬೋದು, ರೈತರು ಕುಡಿಯೋ ನೀರಿರ್ಬೋದು, ರೈತರಿಗೆ ಕೊಡುವಂಥ ನೀರಿರ್ಬೋದು, ಈ ಬ್ಯಾಂಕ್ಗಳಿರ್ಬೋದು, ಕಲ್ಯಾಣ ಮಂದಿರಗಳಿರ್ಬೋದು, ಸಾಮೂಹಿಕ ಮದುವೆ ಇರ್ಬೋದು, ಒಂದಲ್ಲ ನಾನಾ ರೀತಿಯ ಕಾರ್ಯವನ್ನು ಮಾಡ್ತಿರೋಂಥ ಆ ಒಂದು ಮಹಾನ್ ವ್ಯಕ್ತಿ ದೈವ ಪುರುಷ ಅಂತ ಹೇಳ್ಬೋದು, ನಡೆದಾಡೋ ದೇವರಂತ ಹೇಳ್ಬೋದು. ಅಂಥವ್ರ ಹುನ್ನಾರ ಮಾಡಿ ಆ ಸಂಸ್ಥೆಯನ್ನು ಮುಟ್ಟುಗೋಲು ಹಾಕ್ಕೊಂಡು ಮುಜರಾಯಿ ಸೇರಿಸಿ ಮಾಡ್ಬೇಕಂತ ಹುನ್ನಾರ ಇದರಲ್ಲಿ ನಡೀತಾ ಇದೆ, ಒಳಾಂತರ ನಡೀತಾ ಇದೆ. ಬಂಧುಗಳೇ, ಇದನ್ನು ತಾವು ಎಚ್ಚೆತ್ಕೊಳ್ಬೇಕು. ನಮಗೆ ಇದು ಹಿಂದೂ ಸಮಾಜ ಎಚ್ಚೆತ್ಕೊಳ್ಬೇಕು. ಏನಿದೆ ಸ್ಥಿತಿ? ಹಾಗಾದ್ರೆ ಧರ್ಮ ಕಾರ್ಯವನ್ನು ಮಾಡಲೇಬಾರ್ದಾ? ಹಿಂದೂಗಳಿಗೆ ಹುಟ್ಟಿದ್ದ ತಪ್ಪ ನಾವು? ಈ ವಿಚಾರವನ್ನು ನಾವು ವಿಶ್ವ ಹಿಂದೂ ಪರಿಷತ್ ಪ್ರಶ್ನೆ ಮಾಡುತ್ತೆ. ಇದೆಲ್ಲರಿಗೂ ಒಂದೇ ಇರಬೇಕು, ಕಾನೂನಿನ ಮೇಲೆ, ಈ ದೇಶದಲ್ಲಿ ಕಾನೂನು ಮೇಲೆ ಬಂದ ಒಂದೇ ಇರಬೇಕು, ಇದಿಲ್ಲ ಇವತ್ತು. ಹಾಗಾಗಿ ಬಂಧುಗಳೇ, ಈ ಒಂದು ಧರ್ಮಸ್ಥಳದ ವಿಚಾರದ ಬಗ್ಗೆ ಸಾಕಷ್ಟು ಹೋರಾಟವನ್ನು ಈಗ ದಿನ ದಿನ ನೀವೇ ನೋಡ್ತಾ ಇದ್ದೀರಿ ಇವತ್ತೇನಾಗ್ತಾ ಇದೆ ಅನ್ನೋದು. ದಿನದಿಂದ ಬೆಳಗ್ಗೆ ಹಣಕ್ಕಾಗಿ ಯಾರೋ ಕೊಡುವಂಥ ವಿದೇಶದಿಂದ ಬರುವಂಥ ಈ ಷಡ್ಯಂತ್ರಗಳನ್ನು ಮಟ್ಟ ಹಾಕ್ಲಿಕ್ಕಾಗಿಯೇ ಮಾಡ್ತಾರಂಥ ಈ ಒಂದು ದುರ್ದೈವನ್ನು ವಿಶ್ವ ಹಿಂದೂ ಪರಿಷತ್ ತೀವ್ರವಾಗಿ ಖಂಡಿಸ್ತದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.